ದೊಡ್ಡಬಳ್ಳಾಪುರ ತಾಲೂಕು ರಾಜಘಟ್ಟ ಗ್ರಾಮದಲ್ಲಿದ್ದೀವಿ. ರಾಜಘಟ್ಟ ಗ್ರಾಮದಲ್ಲಿ ರೈತ ಶಾಮಣ್ಣವರ ತೋಟದಲ್ಲಿದ್ದೀವಿ. ಅವರ ಮಕ್ಕಳು ವ್ಯವಸಾಯ ಮಾಡ್ತಾರೆ. ಬೀರ್ಸ್ ಅಂದರೆ ಶಾಮಣ್ಣ ಅಂತ. ಇವರು ಎರಡು ಎಕರೆ ಟೊಮೊಟೊನ ಬೆಳೀತಾ ಇದ್ದಾರೆ. ಈ ಬೆಳೀತಾ ಇರ್ತಕ್ಕಂಥ ಟೊಮೊಟೊ ಈಗ ತುಂಬ ಚೆನ್ನಾಗೈತೆ ತೋಟ. ಈ ತೋಟದ ಬಗ್ಗೆ ರೈತರಿದ್ದಾರೆ, ಆ ರೈತರನ್ನೇ ವಿಚಾರಿಸಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇತ್ತೀಚೆಗೆ ಡಿಸೆಂಬರ್ ತಿಂಗಳು, ನವಂಬರ್ ಎಂಡಿಂಗಿಂದ ಡಿಸೆಂಬರ್ ತಿಂಗಳಲ್ಲಿ ಟೊಮೊಟೊಗೆ ಒಳ್ಳೆ ರೇಟ್ ಬಂದೈತೆ. ಈಗ ಇಲ್ಲಿ ಕೂಡ ಟೊಮೊಟೊ ತುಂಬ ಚೆನ್ನಾಗೈತೆ. ತುಂಬ ಅಂತಂದರೆ ತುಂಬ ಚೆನ್ನಾಗಿದೆ.
ನಮ್ಮ ಹೆಸರು ಸುರೇಶ್ ಅಂತೇಳಿ, ರಾಜಘಟ್ಟ, ಕಸ್ಬಾ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾವು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ನಾಟಿ ಯೋಗಿ ತರ್ಟಿ ಫೈವ್ ಅಂದ್ಬಿಟ್ಟು ಕ್ಲಾಸ್ ಕಂಪ್ನಿದು ಇದು. ನಾ ವೆರೈಟಿ ಬಂದು ಕ್ಲಾಸ್ ಕಂಪ್ನಿ ಯೋಗಿ ತರ್ಟಿ ಫೈವ್ ಅಂತೇಳಿ. ಇದು ಲಿಂಗನಹಳ್ಳಿ, ರಾಜನಗುಂಡಿ ಲಿಂಗನಹಳ್ಳಿ ನರ್ಸರಿಲಿ ತಂದು ನಾವು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ನಾಟಿ ಮಾಡಿದ್ದು. ನಾಟಿ ಮಾಡಿ ಅರವತ್ತೈದು ಅರವತ್ತೈದರಿಂದ ಎಪ್ಪತ್ತು ದಿನಕ್ಕೆ ಫಸ್ಟ್ನೇ ಪೀಕಿಂಗ್ ಶುರುವಾಯಿತು. ನೋಡಿರಿ, ರೈತರು ಯಾವ ಥರ ಟೊಮೊಟೊ ಮೇಂಟೈನ್ ಮಾಡೋದು ಐಡಿಯಾ ಅಂದರೆ ನೋಡಿರಿ, ಕಾಯಿ ಯಾವ ಥರ ಸೆಟ್ಟಿಂಗು, ಫ್ರೂಟ್ ಸೆಟ್ಟಿಂಗು ನೋಡಿರಿ, ಬ್ಲೈಟು ಏನಿಲ್ಲ ನಮ್ಮದ್ರಲ್ಲಿ. ಇದು ಮೂರನೇ ಪೀಕಿಂಗು. ತುಂಬ ಕಾಯಿ ಬುಡದಿಂದ ಒಂದಡಿ ಕಾಯಿ ಇರಲ್ಲ ಇದು ಯೋಗಿ. ಸುಳಿಗಂಟ ಒಂದೇ ಕಾಯಿ ಇದೆ ನೋಡ್ರಿ. ಸೆಟ್ಟಿಂಗು ಯಾವ ಥರ ಸೆಟ್ಟಿಂಗ್ ಆಗಿದೆ. ರೋಗ ರೋಗಕ್ಕೂ ತಡೀತದೆ. ಮಳೆಗಾಲಕ್ಕೆ ಸೂಕ್ತವಾದ ತಳಿ ಅಂದರೆ ಇದು ಯೋಗಿ ತರ್ಟಿ ಫೈವ್. ಕೋಲಾರದಲ್ಲಿ ಇವತ್ತು ದೂರ ಬಳ ಬಾಂಗ್ಲಾಕ, ಕಲ್ಕತ್ತಾ, ಡೆಲ್ಲಿಗೆಲ್ಲ ಹೋಗೋದಿದೆ ಕೋಲಾರ ಮಾರ್ಕೆಟಲ್ಲಿ. ಮಾ ದೂರ ಸಾಗಾಣಿಕೆಗೆ ಒಳ್ಳೆ ವೆರೈಟಿ, ಕಾಯಿ ಗಟ್ಟಿ, ಇದರಲ್ಲಿ ಶೈನಿಂಗು ದಪ್ಪ, ಪ್ರತಿಯೊಂದರಲ್ಲೂ ಇದು ಒಳ್ಳೆ ವೆರೈಟಿ. ಏನಂದರೆ ಇದು ಮೂರು ನಾಲ್ಕು ದಿನ ಕಿತ್ತರು ಒಂದು ವಾರ ಇಕ್ಕಿದ್ರು ಏನೂ ಆಗಲ್ಲ ನೋಡಿರಿ. ಇದು ಗಿಡದ್ದು ಇದು ನೋಡ್ರಿ, ಕಾಯಿ ಯಾವ ಥರ ಶೈನಿಂಗು ನೋಡ್ರಿ, ಯಾವ ಥರ ಇದೆ ಅಂತ ನೋಡ್ರಿ. ಇಲ್ಲಿ ನೋಡ್ರಿ, ಸೆಟ್ಟಿಂಗ್ ಯಾವ ಥರ ಆಗಿದೆ ಕಾಯಿ ನೋಡ್ರಿ, ಯಾವ ಥರ ಗೊಂಚು ಯಾವ ಥರ ಇದೆ ಅಂತ ನೋಡ್ರಿ. ನಾವು ಸುಳ್ಳು ಹೇಳೋದಲ್ಲ, ರೈತರು ಇದನ್ನ ದೂರ ಸಾಗಾಣಿಕೆಗೆ ಒಳ್ಳೆ ಸೂಕ್ತವಾದ ತಳಿ ಇದು. ಕ್ಲಾಸ್ ಕಂಪ್ನಿ ಇದು, ಎಚ್ ಎಮ್ ಕ್ಲಾಸ್ ಕಂಪ್ನಿ ಅಂದ್ಬಿಟ್ಟಿದೆ, ಯೋಗಿ ತರ್ಟಿ ಫೈವ್ ಅಂದ್ಬಿಟ್ಟಿದ್ರು ವೆರೈಟಿ. ಹಣ್ಣು ಕಿತ್ತು ಒಂದು ವಾರ ಇಟ್ಟರು ಏನೂ ಆಗಲ್ಲ. ದೂರದ ಸಾಗ ಕಲ್ಕತ್ತಾ, ಡೆಲ್ಲಿ, ಬಾಂಗ್ಲಾಕಲ್ಲ ಸಮ ಇದರಲ್ಲಿ ಹೋಗೋದು ಇದೆ, ಪಾರ್ಸಲ್ ಹೋಗೋದು ಇದೇ ವೆರೈಟಿ. ನಾವು ರೈತರಲ್ಲಿ ಕೇಳ್ಕೊಳೋದು ಇದು ವೇರೆ ಈ ವೆರೈಟಿನ ಎಲ್ಲ ಪ್ರತಿಯೊಂದು ರೈತರು ಮಾಡ್ಬೋದು. ಇದ್ರ ಇದ್ರ ಗುಣ ಏನಂದರೆ ಒಂದಡಿ ಕಾಯಿ ಇರಲ್ಲ ಬುಡದಲ್ಲಿ. ಆಮ್ಯಾಗ ಒಂದಡಿ ಮೇಲೆ ನೋಡ್ರಿ ಕಾಯಿ ಯಾವ ಥರ ನೋಡ್ರಿ, ಪ್ರತಿಯೊಂದು ಗಿಡದಲ್ಲೂ ಒಂದೇ ಥರ ಇಳುವರಿನೂ ಅಷ್ಟೇ ತುಂಬ ಒಳ್ಳೆ ಕಾಯಿ. ಒಳ್ಳೆ ಇದು ದ್ರಾಕ್ಷಿ ಗೊಂಚಲು ಬಿಟ್ಟಂಗೆ ಬಿಟ್ಟೆ ನೋಡ್ರಿ, ಬುಡದಿಂದ ಕಾಯಿ ಒಂದಡಿ ಬಿಟ್ಟು. ಇದನ್ನ ಎಲ್ಲ ರೈತರು ಗಿಡಕ್ಕೆ ಕಮ್ಮಿ ಅಂದರೂ ಒಂದು ಎಂಟರಿಂದ ಹತ್ತು ಕೆ ಜಿ ಕಾಯಿ ಇದೆ ಒಂದೊಂದು ಗಿಡದಲ್ಲಿ ನೋಡ್ರಿ. ಈಗ ಈ ಗಿಡದಲ್ಲಿ ನೋಡ್ರಿ, ಬುಡದಿಂದ ಒಂದೇ ಥರ ಕಾಯಿ.
ಬುಡದಲ್ಲಿ ಏನು ಕಾಯಿ ಕ್ವಾಲಿಟಿ ಬರ್ತದೆ ಕೊನೆಗೂ ನೋಡ್ರಿ, ಈ ಕಾಯೆಲ್ಲ ಇದಾಗುತ್ತೆ. ಬೇರೆ ವೆರೈಟಿಗಳು ಕೆಲವರು ವೆರೈಟಿಗಳು ಒಂದೇ ಸರಿ ಹಣ್ಣು ಬಂದುಬಿಟ್ಟು ಇದು ಬಿಟ್ಬಿಟ್ಟು ಕೊಳೆ ಆಗ್ತವೆ. ಇದು ಹಂಗಲ್ಲ, ಲಾಂಗ್ ಲಾಂಗ್ ಜಾಸ್ತಿನ ಕೊಯ್ತದೆ. ಬುಡದಿಂದ ಕೊನೆ ಆಟ ಒಂದೇ ಕಾಯಿ ನೋಡ್ರಿ. ಇಲ್ಲಿ ಇಲ್ಲಿ ಒಂದೇ ಇದರಲ್ಲಿದೆ. ಇದು ನೋಡ್ರಿ ಕಾಯಿ ಯಾವ ಥರ ಶೈನಿಂಗು, ಪರ್ಮನೆನ್ಸ್ ಗಟ್ಟಿ ನೋಡ್ರಿ ಯಾವ ಥರ ಇದೆ. ತಿರ್ಗಾ ರೋಗಕ್ಕೂ ಅಷ್ಟೇ, ರೋಗಕ್ಕೆ ತಡೀತದೆ ಇದು. ಇವತ್ತು ಸ್ಪ್ರೇ ಮಾಡೋದು ನಾಳೆ ಸ್ಪ್ರೇ ಮಾಡಿದ್ರೆ ಏನು ತೊಂದರೆ ಇಲ್ಲ. ಈ ವೆರೈಟಿ ಗುಣ ಏನಂದರೆ ಮೂರು ನಾಲ್ಕು ದಿನ ನಾಲ್ಕು ದಿನ ಇವತ್ತು ಕಿಲೋ ಹಣ್ಣು ಇವತ್ತು ಗುರು ಶುಕ್ರವಾರ ಸೋಮವಾರ ಕಿತ್ತರೂ ಹಣ್ಣು ಮೆತು ಬರಲ್ಲ ಇದು. ಬೇರೆ ಒಂದೊಂದು ಒಂದೊಂದು ವೆರೈಟಿಗಳು ಮೆತು ಬಂದ್ಬಿಡ್ತವೆ ನೋಡಿ. ಇದು ಏನು ಕಾಯಿ ನೂರು ನೂರರಿಂದ ನೂರೈವತ್ತು ಗ್ರಾಮ್ ಗಂಟ ಒಂದೊಂದು ಕಾಯಿ ತೂಕ ಇದೆ ನೋಡ್ರಿ. ಆ ಥರ ಗೊಂಚಲು ಒಳ್ಳೆ ದೂರ ಸಾಗಾಣಿಕೆಗೆ ಒಳ್ಳೆ ವೆರೈಟಿ ಇದು. ನಾವೆಲ್ಲ ರೈತರಲ್ಲಿ ಕೇಳ್ಕೊಳೋದಿಷ್ಟೇ, ಇದನ್ನು ನಾ ಮಳೆಗಾಲದಲ್ಲಿ ಅಪ್ ಟು ಮೇ ಜೂನಿಂದ ಅಕ್ಟೋಬರ್ವರೆಗೂ ನಾಟಿ ಮಾಡ್ಬೋದು ಇದು. ಅಂದರೆ ಬೇಸಿಗೆ ವೆರೈಟಿ ಅಲ್ಲ, ರೈನ್ ಮಳೆಗಾಲದ ವೆರೈಟಿ. ನಾವು ರೈತರಲ್ಲಿ ಕೇಳಿ ಒಳ್ಳೆ ವೆರೈಟಿ ಇದು, ದೂರ ಸಾಗಾಣಿಕೆ ಸೂಕ್ತವಾದಂಥ ಟೊಮಾಟೊ ತಳಿ ಇದು. ಇದನ್ನೆಲ್ಲ ನಾವು ಎರಡು ಎಕ್ರೆಗೆ ಏಳು ಆರೂವರೆ ಸಾವಿರ ಸಸಿನ ನಾಟಿ ಮಾಡಿದ್ದೀರಿ.
ನೀವು ಎಷ್ಟು ಎಕರೆ?
ಒಂದು ಗಿಡಕ್ಕೆ ಕಮ್ಮಿ ಅಂದರೂ ಹತ್ತು ಎಂಟರಿಂದ ಹತ್ತು ಕೆ ಜಿ ಕಾಯಿ ಇದೆ ಆವ್ರೇಜು. ದೂರ ನೋಡಿರಿ ಹಣ್ಣು ಶೈನಿಂಗ್ ಆಗಲಿ ದ ಸೈಜಲ್ಲಾಗಲಿ ಯಾವುದು ಬಿಟ್ಕೊಡ್ತಾ ಇಲ್ಲ. ಎರಡು ಎಕ್ರೆಗೆ ಏ ಆರೂವರೆ ಸಾವಿರ ನಾಟಿ ಮಾಡಿದ್ದೀರಿ. ಎರಡು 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 ಅಡಿಗೆ ಒಂದು ಸಸಿ ನಾಟಿ ಮಾಡಿದ್ದೀರಿ. ದೂರ ನಾವು ಚಪ್ಪರದಲ್ಲಿ ಹಾಕಿರೋದು. ಒಳ್ಳೆ ತಳಿ ನೋಡ್ರಿ, ಎಲ್ಲ ರೈತರು ನೋಡ್ಬೋದು ಇದನ್ನ.
ಎಷ್ಟು ಅಡಿ ಪೈರು ಬರುತ್ತೆ ಇದು?
ಇದು ನೋಡಿ, ಇದು ಆರೂವರೆಯಿಂದ ಏಳು ಅಡಿ ಗಿಡ ಬೆಳೆದಿದೆ ಸರ್ ಇದು.
ಹ್ಞೂ
ಮಳೆಗಾಲಕ್ಕೆ ಸೂಕ್ತವಾದ ತಳಿ ಇದು.
ಈಗ ನೀವು ಚಪ್ಪರ ಹಾಕಿರೋದು ಟೊಮೊಟೊ ಬೆಳೆಯೋದಕ್ಕನ್ನ ಬೇರೆ ಬೇರೆ ಬೇರೆ
ನಾವು ಟೊಮೊಟೊ ಮಾಮೂಲಿ ಗಾಡ ಬಳ್ಳಿ, ಇದು ಸೋರೆ ಗಿಡ, ಹೀರೆ ಗಿಡ, ಆಗ್ಲಿ ಗಿಡ ಇಂಥವು. ಚಪ್ಪರ ಮಳೆಗಾಲದಲ್ಲಿ ಇದ್ರಕ್ಕೆ ಹಾಕಿದ್ರೆ ಏನಂದರೆ ಕಡ್ಡಿ ಇವತ್ತೆಲ್ಲ ಕಾಸ್ಟ್ಲಿ, ಕಡ್ಡಿ ರೇಟ್ ಜಾಸ್ತಿ ಆಗಿದೆ. ಅದ್ರ ಬದಲು ಚಪ್ರಕ್ಕೆ ಹಾಕ್ಬಿಟ್ರೆ ತೂಕಕ್ಕೂ ತಡೀತದೆ. ನೋಡ್ರಿ ಯಾವ ಥರ ಗಿಡ ಯಾವ ಥರ ಇದೆ ಅಂತ ನೋಡ್ರಿ. ರೈತರು ಅದೇ ನಮ್ಮ ಕೈಯಲ್ಲಿ ಇರ್ತದೆ ಬೆಳೆಯೋದು, ಯಾವ ಥರ ಏನು ಮೇಂಟೈನು.
ಹ್ಞೂ
ಟೊಮೊಟೊ ಅಂದ್ಮೇಲೆ ಕೈ ಮೇಂಟೆನೆನ್ಸ್ ಅಲ್ಲ.
ಇದು ನೀವು ಮಾರಾಟ ಎಲ್ಲಿ?
ನಾವು ಎಲ್ಲ ಕಂಪ್ನಿಗಳು ರಿಲಯನ್ಸು, ಸ್ವಿಗ್ಗಿ, ಸ್ಟಾರ್ ಬಜಾರು, ಮೆಟ್ರೋ, ಬಿಗ್ ಬಾಸ್ಕೆಟ್ ಇವಕ್ಕೆಲ್ಲ ನಾವು ಇಲ್ಲೇ ಸಪ್ಲೈ ಕೊಟ್ಬಿಡ್ತೀವಿ. ದೂರದ ಸಾಗಾಣಿಕೆಗೆ ಒಳ್ಳೆ ಸೂಕ್ತವಾದಂಥ ವೆರಿ ತಳಿ ಇದು.
ಈಗ ನಿಮಗೆ ಇವರು ಸಜೆಷನ್ ಯಾರು ಕೊಟ್ಟರು ಇಂಥ ತಳಿನ ನೀವು ಹಾಕಿ ಅಂತ?
ಸರ್ ನಾವು ನರ್ಸರಿಗಳವ್ರನ್ನೂ ಕೇಳ್ತೀರಿ.
ಹ್ಞೂ
ನಾವು ಟೊಮೊಟೊ ಹಾಕ್ಬೇಕಾದ್ರೆ ಮೇಯ್ನ್ ನಾವು ಹೊಸ ತಳಿಗಳು ಬಂದಾಗ ನಾವು ತೋಟ ನೋಡಿದ್ವಿ, ಎಲ್ಲ ಡೆಮೋ ಪ್ಲಾಟ್ ನೋಡ್ದಿದ್ದು ನಾವು ನಾಟಿ ಮಾಡಲ್ಲ. ಎಲ್ಲನ ಡೆಮೋ ಕೊಟ್ಟಿರ್ತಾರಲ್ಲ ಶಾಂಪಲ್ಲು, ಅದನ್ನ ನೋಡಿ ಚೆನ್ನಾಗೈತೆ ಅಂದರೆ ಮಾತ್ರ ನಾವು ನಾಟಿ ಮಾಡೋದು. ಹೊಸ ಹೊಸ ತಳಿಗಳು ಬಂದವ ನಾವು ಯಾವ ನಾವು ನಾಟಿ ಮಾಡೋಕೆ ಹೋಗಲ್ಲ. ನೋಡಿ ಸೂಕ್ತವಾದ ತಳಿ. ನಾವು ಫಸ್ಟ್ ಇದ್ರ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಬರೀ ಒಂದು ಸಾವಿರ ಉಣಿದಿದ್ದು ಯೋಗಿ. ಒಂದು ಸಾವಿರಕ್ಕೆ ಒಂದು ಟ್ರಿಪ್ಗೆ ಮೂರು ಮೂರರಿಂದ ಮೂರುವರೆ ಟನ್ ಬರೋದು ಒಂದು ಕೊಯ್ಲ್ಗ. ಆತ ಅದು ನೋಡಿ ನಾವು ಅವತ್ತಿಂದ ಯೋಗಿನೇ ಸರ್ ಹಾಕ ರೆಡ್ ಡಾಲರು ಬೆಳೆದಿದ್ದೀರಿ. ರೆಡ್ ಡಾಲರು ಒಂದು ಕಡೆ ಉಣಿ, ಇದು ಒಂದು ಕಡೆ, ಎರಡು ಈ ಸೇಮ್ ಈಕ್ವಲ್ ಇಳುವರಿ.
ಅದರಿಂದ ಇದು ಮಳೆಗಾಲಕ್ಕೆ ಸೂಕ್ತವಾದ ತಳಿ. ಅಂದರೆ ವಿಲ್ಟ್ಕ್ಕಾಗಲ್ಲ, ಬ್ಯಾಕ್ಟೀರಿಯಲ್ ವಿಲ್ಟ್ ಆಗಲಿ ಏನೇ ಆಗಲಿ ಆದರೂ ಅದಕ್ಕಾಗಲ್ಲ, ಇದು ವಿಲ್ಟ್ಕ್ಕಾಗಲ್ಲ ಮಾಮೂಲಿ. ಇದ್ರ ನಾವು ಇನ್ನೊಂದು ಈ ಸತಿ ಹೊಸ ಕೆಮಿಕಲ್ ಸಿಂಜೆಂಟ್ ಅದೊಂದು ನಿಮಿಟೋಡು ಪ್ಲಸ್ ಪಿಜರಿಯಂ ವಿಲ್ಟ್ ಅಂದ್ಬಿಟ್ಟು ಒಂದು ಹೊಸ ಕೆಮಿಕಲ್ ಒನಿವಾ ಅಂದ್ಬಿಟ್ಟು ಬಂದಿತ್ತು. ಎಕ್ರಿಕ್ ಅದು ನೂರೈವತ್ತು ಎಮ್ ಎಲ್, ಒಂದು ಗಿಡಕ್ಕೆ ಐವತ್ತು ಎಮ್ ಎಲ್ ಥರ ಮಿಕ್ಸ್ ಮಾಡ್ಕೊಂಡು ಐವತ್ತು ಎಮ್ ಎಲ್ ಡ್ರಂಚಿಂಗ್ ಮಾಡಿದರೆ ಅದು ಸು ಒಳ್ಳೆ ಕೆಮಿಕಲ್ಲು. ಅದು ಅದು ತಕ್ಕಂಗೆ ಇದು ಸ್ಪ್ರೇನು ಕರೆಕ್ಟಾಗಿ ವಾರಕ್ಕೆ ಎರಡು ಸರಿ ಸ್ಪ್ರೇ ಮಾಡ್ಕೊಂಡು ಗಿಡ ಚೆನ್ನಾಗಿ ಇಟ್ಕೊಂಡಿದ್ದೀರಿ. ಬೆಳೆನೂ ಚೆನ್ನಾಗಿದೆ, ರೇಟು ಇದೆ. ನೋಡೋಣ ಭಗವಂತನು.
ಇದು ಕೆಮಿಕಲ್ಸ್ ಹೆಂಗೆ ಹೊಡೆಯೋದು ಇದಕ್ಕೆ?
ಕೆಮಿಕಲ್ ಮಾಮೂಲಿ ಸ್ಕೂಟ್ರು, ಮಾಮೂಲಿ ಪೆಟ್ರೋಲ್ ಪಂಪ್ ಇದಾವಲ್ಲ, ಆಗಲ್ಲ.
ಅಲ್ಲ, ಡ್ರಿಪ್ ಇರಿಗೇಷನ್ ಪದ್ಧತಿ.
ಡ್ರಿಪ್ ಇರಿಗೇಷನಲ್ಲಿ ಗೊಬ್ಬರಗಳು ಮಾತ್ರ ಬಿಡ್ಬೋದು. ಸ್ಪ್ರೇ ಮಾಡುವ ಇದು ಕೆಮಿಕಲ್ ಅಂದರೆ ಸ್ಪ್ರೇ ಮಾಡೇಬೇಕು ಸರ್. ಇದು ಮಾಡ್ದಿದ್ದು ಡ್ರಿಪ್ಪಲ್ಲಿ ಏನೂ ಇದಾಗಲ್ಲ. ಡ್ರಿಪ್ಪಲ್ಲಿ ಮಾಮೂಲಿ ಗೊಬ್ಬ ಗೊಬ್ಬರಗಳು ಬಿಟ್ಕೊಂತೀರಿ ವಾರಕ್ಕೆ ಒಂದೊಂದು ಸರಿ. Thirteen zero forty five, zero fifty two thirty four ಮಾಮೂಲಿ ಯಾರ ಕಾಂಪ್ಲೆಕ್ಸ್ ಇಂಥವೆಲ್ಲ ಡ್ರಿಪ್ಪಲ್ಲಿ ಬಿಟ್ಕೊಂತೀರಿ. ನಾವು ಮೊನ್ನೆ ಎಲ್ಲ ಗಾ ಗಾತ ಹಾಕಿ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಡಿ ಎ ಪಿ ಹತ್ತು ಇಪ್ಪತ್ತಾರೆಲ್ಲ ಪೊಟ್ಯಾಶ್ ಎಲ್ಲ ಮಿಕ್ಸ್ ಮಾಡಿ ಹಾಕಿದರೆ ಅವಾದರೆ ಹಾಕ್ಬೋದು. ಡ್ರಿಪ್ಪಲ್ಲಿ ವಾಟರ್ ಸಾಲ್ಬಲ್ ಅಷ್ಟೇ, ಡ್ರಿಪ್ ಇರಿಗೇಷನಲ್ಲಿ ಅಷ್ಟು ಮಾತ್ರ ಬಿಡ್ಬೋದು. ಮಾಮೂಲಿ ಐವತ್ತು ಕೆ ಜಿ ಗೊಬ್ಬರ ಚೀಲ ಬಿಡೋಕ್ಕಾಗಲ್ಲ. ಎಲ್ಲ ರೈತರು ಕೇಳೋದಿಷ್ಟೇ, ವೆರೈಟಿ ಚೆನ್ನಾಗದೆ, ನಾವು ಹೆಂಗೆ ಮಾಡಿದರೆ ಆ ಥರ ಕಾಯಿ ಇಳುವರಿನೂ ಅಷ್ಟೇ. ಕಾಯಿ ನೋಡ್ರಿ, ಕಾಯಿ ಗಟ್ಟಿನೂ ಇದೆ, ಶೈನಿಂಗು ಕೋಲಾರಕ್ಕೆ ಒಳ್ಳೆ ವೆರೈಟಿ ಇದು ಕೋಲಾರ ಮಾರ್ಕೆಟ್ಗೆ. ಇದನ್ನ ರೈತರು ನಾನು ಕೇಳ್ಕೊಳೋ ಇಷ್ಟೇ, ಎಲ್ಲ ರೈತರು ಅದೇ ವಿಲ್ಟಿದ್ರೆ ಆಗಲ್ಲ, ಇವಾಗೇ ನಾವು ಹೇಳ್ತೀರಿ. ಆಮ್ಯಾಕೆ ಇವರು ಸುರೇಶ್ ಅವ್ರು ಹೇಳಿದ್ರು ನಾವು ಹಾಕಿದ್ರೆ ಗಿಡ ಸಾಯ್ತು ಅಂದ್ರೆ ಅದಕ್ಕೆ ನಾವು ಜವಾಬ್ದಾರಿ. ವಿಲ್ಟ್ ಇವಾಗ ಹೇಳ್ತಾ ಇದ್ದೀನಿ, ವಿಲ್ಟಿದ್ರೆ ಆಗಲ್ಲ, ಬ್ಯಾಕ್ಟೀರಿಯಲ್ ವಿಲ್ಟಿದ್ರು ಆಗಲ್ಲ. ಪಿಜರೆ ಪಿಜರೆ ವಿಲ್ಟ್ಗೇನೋ ಔಷಧಿ ಬಂದಿದೆ ಡ್ರಂಚ್ ಮಾಡೋದು, ಬ್ಯಾಕ್ಟೀರಿಯಲ್ ವಿಲ್ಟ್ಗಿನ್ನ ಬರಿಲ್ಲ. ರೈತರು ಅದೊಂದು ಗಮನದಲ್ಲಿ ಇಟ್ಕೊಂಬೇಕು.
ಆಮೇಲೆ ನಮ್ಮ ವ್ಯವಸಾಯ ಅಧಿಕಾರಿಗಳು ಏನೋ ಸಲಹೆ ಸೂಚನೆಗಳು?
ಬರ್ತಾರೆ ಅವರು ಯಾವಾಗ ಸರ್, ಇನ್ನು ಇವರು ಕಂಪ್ನಿಗಳು ಇದ್ದಾರಲ್ಲ, ಎಮ್ ಎನ್ ಸಿ ಕಂಪ್ನಿಗಳವರು, ಅವ್ರು ಬಂದು ಸಲಹೆ ಕೊಡ್ತಾ ಇರ್ತಾರೆ. Syngenta, Bayer, B S F, DuPont, F M C, ಮಾಮೂಲಿ ನಮ್ಮ ಟಾಟಾ ಇಂಡಿ ಇಂಡಿಯಾದ ಟಾಟಾ ಇದು, ಇವರೆಲ್ಲ ಬಂದು ಸಲಹೆ ಕೊಡ್ತಾ ಇರ್ತಾರೆ ಸರ್. ಅವ್ರ ಸಲಹೆ ತಗೊಂಡು ನಾವು ನಮ್ಮದೇ ಅನ್ನೋ ಕಾಲ ನೋಡ್ರಿ, ಅವ್ರ ಸಲಹೆನ ತಗೊಂಡು ಮಾಡ್ಬೋದು. ನೋಡ್ರಿ ಕಾಯಿ ಇನ್ನೊಂದ್ಸರಿ ನಾನು ರೈತರಲ್ಲಿ ಕೇಳ್ಕೊಂತೀನಿ ನೋಡ್ರಿ, ಕಾಯಿ ಯಾವ ಥರ ಇದೆ, ಗೊಂಚಲು ಪರ್ಮನೆ ಗಟ್ಟಿ, ಸೈಜು ಶೇಪು ಗಟ್ಟಿ ಎಲ್ಲ ಚೆನ್ನಾಗಿದೆ.
ಎಷ್ಟು ದಿನಕ್ಕೆ ನೀವು ಕಟಾವು ಮಾಡೋದು?
ನಾವು ವಾರಕ್ಕೆ ಎರಡು ಸರಿ ಕಟಾವು ಮಾಡ್ತೀರಿ. ಇವತ್ತು ಶುಕ್ರವಾರ, ಸೋಮವಾರ ಇಲ್ಲ ಮಂಗಳವಾರ ಕಟಾವು ಮಾಡ್ತೀರಿ. ಕಾಯಿ ನಾವು ಕಾಯಿ ಹಣ್ಣು ಕಲ್ಲರ್ ಬಂದಂಗೆಲ್ಲ ನಾವು ಇದು ಮಾಡ್ತಾ ಇರ್ತೀರಿ. ಇವಾಗ ಅಂದರೆ ಸ್ವಲ್ಪ ಕಂಪ್ನಿಗಳವ್ರು ಕಲ್ಲರ್ ಕೇಳ್ತಾರೆ. ಸಮ್ಮ ಬೇಸಿಗೆಲ್ಲಾದರೆ ಆಫ್ ಕಲ್ಲರು, ಇವಾಗ ಚಳಿ ಕಣ್ಣ ಅಲ್ಲ ಅಂದ್ಬಿಟ್ಟು ಅವರು ಕಲ್ಲರೇ ಕೇಳ್ತಾವ್ರಿ. ಇವಾಗ ಮೊದ್ಲಂದ್ರೆ ಸಮ್ಮ ಏಪ್ರಿಲಲ್ಲಿ ನಾಟಿ ಮಾಡ್ದವು, ಸುಮ್ಗೆ ಆಫ್ ಕಲರ್ ಬ ಕಲ್ಲರ್ ಇದ್ರೆ ಸುಮ್ಗೆ ಕಲರ್ ಇದ್ರೆ ಸಾಕಾಯ್ತು, ಕೊಡ್ರಿ ಕೊಡ್ರಿ ಅನ್ನೋರು. ಇವಾಗ ತಗೊಂಡೋದ್ರು ಕ ನೋಡಿ ಈ ಥರ ಕಲರ್ ಇರಬೇಕು, ಕಲರ್ನೇ ಕೇಳೋದ್ರಿ. ಇವ ಈ ಟೈಮ್ ಸೊ ಚಳಿಗಾಲದಲ್ಲಿ ಬಿರಿ ಹಣ್ಣ ಆಗಲ್ಲ, ಅದರಿಂದ ಸರ್ ಕಾ ರೆಡ್ ಇದ್ರೇ ತರ್ತಾರೆ, ಆಫ್ ಕಲರ್ ಬೇಡ ಅಂತ ಹೇಳ್ತಾರೆ. ಈ ಸೂಕ್ತವಾದ ಮಳೆಗಾಲಕ್ಕೆ ಮಾತ್ರ ಸೂಕ್ತವಾದ ತಳಿ. ಇವಾಗ ನಾನು ಹೇಳ್ತಾ ಇದ್ದೀನಿ ರೈತರ ಹತ್ರ.
ಕೆಲವರು ಗ್ರೀನ್ ಹೌಸಲ್ಲಿ ಇನ್ನೂ ಟೊಮೊಟೊ ಬೆಳೀತಾರಲ್ಲ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ಅದು ಗ್ರೀನ್ ಹೌಸ್ ಗ್ರೀನ್ ಹೌಸಲ್ಲಿ ಏನಂದರೆ ಇವಾಗ ಯಾವುದೇ ಬೆಳೆಗಾಗಲಿ ಜೇನುಹುಳ ಇಲ್ದಿದ್ದು, ಜೇನುಹುಳದಲ್ಲಿ ಇದಾಗದಿದ್ದು ಪಾಲಿನೇಷನ್ ಆಗಲ್ಲ. ಗ್ರೀನ್ ಹೌಸಲ್ಲಿ ಜೇನುಹುಳ ಹೋಗಲ್ಲ. ಗ್ರೀನ್ ಹೌಸಲ್ಲಿ ಇಷ್ಟು ಇಳುವರಿ ಬರಲ್ಲ. ಇವಕ್ಕೂ ಯಾವ ಕಂಪ್ನಿಗಳು ಗ್ರೀನ್ ಹೌಸ್ ವೆರೈಟಿಗಳು ಬರ್ರಿ ಯಾವ ಬಂದವೆ ಸುಮ್ಮನೆ ಗಿಡ ಬೆಳ್ಕೊಂಡು ಹೋಗ್ತವೆ. ಲಾಂಗ್ ಇದೇನು ಲಾಂಗ್ ಹಾರ್ವೆಸ್ಟ್, ಅದು ಒಂದೇ ಸರಿ ಇದ್ರ ಥರ ಹದಿನೈದು ಇಪ್ಪತ್ತು ದಿನ ಖಾಲಿ ಆಗಂಥ ವೆರೈಟಿಗಳು ಯಾವ ಇಲ್ಲ. ಬಿಟ್ಕೊಂಡು ಸ್ಟೆಪ್ ಸ್ಟೆಪ್ ಬಿಟ್ಕೊಂಡು ಹೋಗ್ತಾ ಇರ್ತದೆ. ಇದೇನಿಲ್ಲ ಸ ಓಪನ್ ಫೀಲ್ಡಲ್ಲಿ ನೋಡಿ ಹಣ್ಣಾದರೆ ಒಂದು ಹದಿನೈದು ತಿಂಗ್ಳಿಗೆ ಖಾಲಿ ಆಗ್ತದೆ.
ಆಮೇಲೆ ಜೇ ಜೇನುಹುಳ ಇದಕ್ಕೆ
ಜೇನುಹುಳ ಓಪನ್ ಫೀಲ್ಡಲ್ಲಿ ಜೇನುಹುಳ ಬಂದು ಹೋದ್ಮೇಲೆ ಕುಂತ್ಕೊಂಡು ಪಾಲಿನೇಷನ್ ಆಗದಿದ್ದು ಕಾಯಿ ಆಗಲ್ಲ.
ಹಾಂ,
ಜೇನುಹುಳ ಸ ಇರಬೇಕು. ನಾವು ಏನಂದರೆ ನಾವು ಟೊಮೊಟೊ ಹೆವಿ ಇಳುವರಿ ತೆಗಿಬೇಕು ಅಂದ್ಬಿಟ್ಟು ಕೆಮಿಕಲ್ ಯೂಸ್ ಮಾಡ್ತಾ ಇರೋದು ದೊಡ್ಡ ತಪ್ಪು ನಮ್ಮದು. ಜೇನುಹುಳ ಬಂದು ಕುಂತ್ಕೊಂಡಿದ್ದು ಏನು ಪಾಲಿನೇಷನ್ ಆಗಲ್ಲ. ಸೌತೆ ಆಗಿರ್ಬೋದು, ಟೊಮೊಟೊ, ಯಾವುದು ಓಪನ್ ಫೀಲ್ಡಲ್ಲಿ ಯಾವ ವೆರೈಟಿಗಳನ್ನಾಗಲಿ ಜೇನುಹುಳ ಬಂದು ಕುಂತ್ಕೊಂಡ್ರೆ ಅದು ಪಾಲಿನೇಷನ್ ಆಗೋದು.
ಏನೋ ಜೇನುಹುಳದಲ್ಲಿರುತ್ತೆ.
ಏನೋ ಗೊತ್ತಿಲ್ಲ ಸರ್, ಒಂದು ಹೂದಿನ ಇನ್ನೊಂದು ಹೂವಾಗ ಅದು ಎಲ್ಲ ಇದಾಗಿ ಜೇನುಹುಳದಿಂದನೂ ಇಳುವರಿ ಜಾಸ್ತಿ ಇದು ಬರ್ತದೆ ಸರ್.
ಕೆಲವು ರೈತರಿಗೆ ಜೇನುಹುಳ ಬಂದರೆ ಏನು ಎತ್ತ ಅನ್ನೋದು ಗೊತ್ತಿರಲ್ಲ, ಅದಕ್ಕೆ
ಹಾಂ, ಜೇನುಹುಳ ಸ ಇದು ಪಾಲಿನೇಷನ್ ಆಗ್ಬೇಕಾದ್ರೆ ಜೇನುಹುಳನೇ ಸರ್ ಮೇಯ್ನು. ಓಪನ್ ಫೀಲ್ಡಲ್ಲಿ ಹೂವು ಇದಾಗಬೇಕಾದ್ರೆ ಜೇನುಹುಳನೇ.
ಹ್ಞೂ
ಬೇಕಾದ್ರೆ ಪಾಲಿ ಹೌಸ್ ಇದರಲ್ಲೂ ನೋಡ್ರಿ, ಇದರಲ್ಲೂ ನೋಡ್ರಿ, ಓಪನ್ ಫೀಲ್ಡಲ್ಲಿ ಜೇನುಹುಳ ಪಾಲಿ ಹೌಸ್ ಆಗಿದೆ ಜೇನುಹುಳ ಹೋಗಲ್ಲ. ಈ ಓಪನ್ ಮಾಮೂಲಿ ಬೇಸಿಗೆಯಲ್ಲಿ ನಾವೇ ಇರೋಕ್ಕಾಗಲಿ, ನಾವು ಪಾಲಿ ಹೌಸಲ್ಲಿ ಇರೋಕ ಅದರಿಂದ ನೋಡ್ರಿ ಪಾ ನೋಡಿ ಇವೆಲ್ಲ ಹೂವು ಇದಾಗಬೇಕಾದ್ರೆ ಜೇನುಹುಳನೇ ಸರ್ ಕಾರಣ. ಒಂದು ಹೂದಿಂದ ಇನ್ನೊಂದು ಹೂಕ ಇದಾಗಿ
ಹ್ಞೂ ಜೇನುಹುಳ ಬಂದು ಅದರಲ್ಲಿ ಇರ್ತಕ್ಕಂಥ ಏನು ಅದನ್ನು ಎಳ್ಕೊಂಡು ಹೋಗ್ತತೆ.
ಹ್ಞೂ ಎಳ್ಕೊಂಡು ಇನ್ನೊಂದು ಹೂಕ್ಕೆ ಇದಾಗ್ತದೆ ಸರ್. ಅದು ಗಂಡು ಹೂವು ಹೆಣ್ಣು ಹೂವು ಅಂತ ಇರ್ತಾವಲ್ಲ, ಆವಾಗ ಅದು ಇದು ಇದಾಗ್ತದೆ.
ಹಾಂ ಹಾಂ, ಅದು ಕೂಡ ತುಂಬ ಇಂಪಾರ್ಟೆಂಟು ಇದಕ್ಕೆ.
ಹ್ಞೂ, ತುಂಬ ಜೇನು ಜೇನುಹುಳ ಇಲ್ದಿದ್ದು ಇಂಪಾರ್ಟೆಂಟ್ ಸರ್. ಜೇನುಹುಳದ್ದೇ ಮೇಯ್ನು.
ಹ್ಞೂ,
ಯಾವ್ದು ಸೌತೆ ಆಗಿರ್ಬೋದು, ಹೀರೆ ಬಂದು ಹೂದಲ್ಲಿ ರಸ ಬಂದು ಇಲ್ಲಿ ಹೂದಲ್ಲಿ ಕುಂತ್ಕೊಂತಾವೆ ಸರ್. ನಾವೇನೋ ಇವು ಹಾಳು ಮಾಡೋಕೆ ಬಂದವನು ಅದು ತಪ್ಪು. ಅದು ಜೇನುಹುಳ ಬಂದು ಕುಂತ್ಕೊಂಡ್ರೆ ಅದು ಕಾಯಿ ಇದಾಗೋದು.
ಇದು ತುಂಬ ರೈತರಿಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ, ನಾವೇನೋ ಬಂದು ಜೇನುಹುಳ ಏನಪ್ಪ ಹಿಂಗೆ ಕುಂತ್ಕೊಂಡ ತೋಟಗಳಲ್ಲಿ ಅಂತ, ಅದೆಲ್ಲ ತಪ್ಪು. ಜೇನುಹುಳದಿಂದನೇ ಪಾಲಿನೇಷನ್ ಇದಾಗ ಸರ್.
ನಿಮ್ಮ ಅನುಭವದಲ್ಲಿ ಜೇನುಹುಳ ಏನೇನು ಮಾಡುತ್ತೆ ಅನ್ನೋದು ಐಡಿಯಾ ಇದೆಯಾ ತಮಗೇನಣ್ಣ?
ಏನು ಅಷ್ಟೊಂದು ಐಡಿಯಾ ಇಲ್ಲ ಸರ್ ನಾನು.
ಹಾಂ, ಈಗ ನಮ್ಮ ಅಧಿಕಾರಿಗಳೆಲ್ಲ ಗಮನಕ್ಕೆ ತಂದಿದ್ದೀರಾ ಈ ಜೇನುಹುಳ?
ಹ್ಞೂ, ತಂದವ್ರು ಸರ್. ಅದು ನಾವು ಕ ಎಲ್ಲೋದ್ರು ಮೀಟಿಂಗಲ್ಲಿ ಹೇಳ್ತಾರೆ ಜೇನುಹುಳದಿಂದ ಪಾಲನೆ ಹೂವು ಇದಾಗಬೇಕು, ಪಾಲಿನೇಷನ್ ಆದರೆ ಚೆನ್ನಾಗಿ ಇದಾಗ್ತದೆ ಅಂತ ಹೇಳ್ತಾರೆ. ನಾವು ಜೇನುಹುಳ ಬಂದು ಕುಂತ್ಕೊಂಡು ಅದಕ್ಕೆ ಸ್ಪ್ರೇ ಮಾಡೋದು ತಪ್ಪು ಸರ್. ಅದು ಅದು ಈ ಹೂದಿಂದ ಇನ್ನೊಂದು ಹೂಕ್ಕೆ ಅದು ಇದು ಕೊಡ್ತದೆ. ಅದು ಸಂತಾನೋತ್ಪತ್ತಿ ಹೆಂಗೆ ಇದಾಗ್ತದೋ ಹಂಗೆ.
ಯಾವುದೇ ಇದರಲ್ಲಿ ಸೌತೆ ಗಿಡ ಆಗಿರ್ಬೋದು, ಟೊಮಾಟೊ ಪ್ರತಿಯೊಂದ್ರಲ್ಲಿ ನಾವು ಜ ಹೂವು ಹೂವು ಆಗ್ತದೆ ನೋಡಿ ಸರ್. ಅವು ಬಂದು ಜೇನೊಳಗೆ ಕುಂತ್ಕೊಂತಾರೆ, ನಾವು ನೋಡಿದ್ದೀರಿ. ನೋಡಿನೇ ನಾವು ಅವಕ್ಕೇನು ತೊಂದರೆ, ನಮ್ಗೆ ತೊಂದರೆ ಮಾಡಲ್ಲ, ನಾವು ಯಾಕೆ ಅವಕ್ಕೆ ತೊಂದರೆ ಮಾಡೋದು?
ಯೋಗಿ ಅಂತೇಳಿ ಟೊಮೊಟೊ ಕಂಪ್ನಿಯಲ್ಲಿ ನರ್ಸರಿಯಲ್ಲಿ ಸಸಿ ತಂದು ನಾಟಿ ಮಾಡಿದರೆ, ನಾಟಿ ಮಾಡಿ ಎಂಬತ್ತೈದರಿಂದ ತೊಂಬತ್ತು ದಿನಕ್ಕೆ ಇದು ಪ ಫಸಲು ಬರುತ್ತದೆ. ನಾವು ಏನು ಸಿಂಜೆಂಟ ಈ ಕಂಪ್ನಿಯವರೆಲ್ಲ ಭಾಳಷ್ಟು ಕಂಪ್ನಿಗಳವ್ರು ಬರ್ತಾರೆ. ಅವರ ಸಲಹೆ ಮೇರೆಗೆ ನಮ್ಮ ಅಣ್ಣ ತಮ್ಮಂದರು ಭಾಳ ಕಷ್ಟಪಟ್ಟು ಬೆಳೆದಿದ್ದಾರೆ. ಒಳ್ಳೆ ಉತ್ತಮವಾದ ತಳಿ ಬಂದಿದೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ನಾವು ಟೊಮೊಟೊ ಬೆಳಿತೀರಿ. ನಮ್ಮದು ಮೂಲತಃ ಕಸಬು ವ್ಯವಸಾಯನೇ. ನಮ್ಮ ಅಣ್ಣ ತಮ್ಮಂದ್ರು ನಾವು ಒಟ್ಟು ಐದು ಜನ ಇದ್ದೀರಿ. ಅದರಲ್ಲಿ ನಮ್ಮ ಎರಡನೇ ಅಣ್ಣ ಸುರೇಶ್ ಅಂತಿದ್ದಾರೆ. ಅವರಿಗೆ ತುಂಬ ಆಸಕ್ತಿ ಈ ಬೆಳೆಗಳ ಬಗ್ಗೆ, ಈ ಯಾವ ಬೆಳೆಗೆ ಯಾವ ಸಮಯಕ್ಕೆ ಯಾವ ಔಷಧಿ ಹೊಡಿಬೇಕು ಅಂತ ಎಲ್ಲ ಕಂಪ್ನಿಲವರು ಪರಿಚಯಸ್ಥರು, ಸುಮಾರು ಕಂಪ್ನಿಯವ್ರು ಪರಿಚಯಸ್ಥರಿದ್ದಾರೆ. ಅವ್ರ ಸಲಹೆ ಮೇರೆಗೆ ಒಳ್ಳೆ ಬೆಳೆಗಳನ್ನು ಬೆಳೆದು ಮಾರುಕಟ್ಟೆಯಲ್ಲಿ ಬೆಲೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬೆಳೆ ಮಾತ್ರ ತುಂಬ ಚೆನ್ನಾಗಿ ಬೆಳೀತಾರೆ. ಈ ಬಾರಿ ಏನು ಒಂದು ಯೋಗಿಯನ್ನು ತಳಿನ ಸುಮಾರು ಐದರಿಂದ ಐದೂವರೆ ಅಡಿ, ಕೆಲವು ಕಡೆ ಆರು ಅಡಿವರೆಗೂ ಬೆಳೆದಿದೆ. ಇನ್ನೇನೊಂದು ವಾರ ಹತ್ತು ದಿನದಲ್ಲಿ ಹಣ್ಣು ಮಾರುಕಟ್ಟೆಗೆ ತೊಗೊಂಡು ಹೋಗ್ಬೋದು. ಆ ರೀತಿ ಒಳ್ಳೆ ಫಸಲು ಬಂದಿದೆ. ಕಾಯಿ ಯಾವುದು ಎಲೆ ಯಾವುದು ಅನ್ನೋದು ಗೊತ್ತಿಲ್ಲ, ಕಾಯೇ ಕಾಣೋದಿಲ್ಲ ಅಷ್ಟು ಜನ. ಒಂದು ಗಿಡಕ್ಕೆ ಎಂಟರಿಂದ ಹತ್ತು ಕೆ ಜಿ ಕೊನೆವರೆಗೂ ಹಣ್ಣು ಸಿರುವಷ್ಟು ಫಸಲು ಬಂದಿದೆ. ನೋಡೋಣ, ಮಾರುಕಟ್ಟೆಯಲ್ಲಿ ಬೆಲೆ ಸಿರೋದು ಬಿಡೋದು ನಾವು ಅವರ ನಮ್ಮ ಅದೃಷ್ಟ. ಇದರಲ್ಲಿ ನಮ್ಮದೇನು ನಾವೇನೋ ಬೆಳೆಗಳಿಗೇನೋ ಸಹಾಯ ಮಾಡ್ಬೋದು ಅಷ್ಟೇ, ನಮ್ಮದೇನು ಶ್ರಮ ಇಲ್ಲ. ನಮ್ಮ ಅಣ್ಣ ತಮ್ಮಂದರು ಭಾಳ ಶ್ರಮ ವಹಿಸಿ, ಅದರಲ್ಲೂ ಈಗ ಕೆಲಸದವ್ರು ಸಿಗೋದೇ ಇಲ್ಲ, ಕೆಲಸದವ್ರು ಸಿಗೋದೇ ಕಷ್ಟ. ಹಾಗಾಗಿ ಕಡ್ಡಿ ಹಾಕಿದರೆ ಒಂದರ ಎರಡರಿಂದ ಮೂರು ಬೆಳೆಗೆ ಕಡ್ಡಿ ನಾಶ ಆಗ್ಬಿಡುತ್ತೆ. ಹಾಗಾಗಿ ನಾವು ಚಪ್ರ ಮಾಡಿಸ್ಕೊಂಡಿದ್ದೀರಿ. ಇದು ಶಾಶ್ವತ ಇರ್ತದೆ, ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷ ಏನು ಸಮಸ್ಯೆ ಬರಲ್ಲ. ನೋಡಿ, ಏಳು ಅಡಿ ಇದೆ. ಈ ನೋಡಿ, ಇನ್ನು ಒಂದಡಿ ಗ್ಯಾಪ್ ಇದೆ. ಹೆಚ್ಚು ಕಡಿಮೆ ಗಿಡ ಆರು ಅಡಿ ಬೆಳೆದಿದೆ. ತುಂಬ ಚೆನ್ನಾಗಿ ಬೆಳೆ ಬಂದಿದೆ ಸರ್. ಹೀಗಾಗಿ ನೋಡೋಣ, ಆದರೆ ಮಾರ್ಕೆಟಲ್ಲಿ ಏನು ಬೆಳೆ ಸಿಗುತ್ತೋ. ಸುಮಾರು ಕಂಪ್ನಿಲವ್ರು ಬಂದು ಕೇಳ್ತಿದ್ದಾರೆ. ಈ ಮಾರ್ಕೆಟಲ್ಲಿ ಇನ್ನೂರು ಚೀಲ ಹೊರಬಿಟ್ರೆ ದೊಡ್ಡಬಳ್ಳಾಪುರದಲ್ಲಿ ರೇ ಮೂವ್ ಆಗಲ್ಲ, ಕಡಿಮೆ ಜಾಸ್ತಿ ಅನಿಸ್ಬಿಡುತ್ತೆ. ಎಂಬತ್ತರಿಂದ ನೂರು ಚೀಲ ಹೋದರೆ ಅಲ್ಪ ಸ್ವಲ್ಪ ಮಾರ್ಕೆಟಲ್ಲಿ ಬೆಲೆ ಇರ್ತದೆ. ಜಾಸ್ತಿ ಹಣ್ಣು ಹೋದ್ರೆ ಮಾರ್ಕೆಟಲ್ಲಿ ಹೋಗೋದಿಲ್ಲ. ಹಾಗಾಗಿ ಕೋಲಾರದಲ್ಲಿ ಏನು ಪ್ರೈಸ್ ಇರುತ್ತೆ, ಹತ್ತು ಗಂಟೆನಲ್ಲಿ ಮಾರ್ಕೆಟ್ ರೇಟ್ ಬರುತ್ತೆ, ಅದನ್ನು ಕಂಪ್ನಿಲವ್ರು ರೇಟ್ ಫಿಕ್ಸ್ ಮಾಡ್ಕೊಳ್ತಾರೆ. ನಮ್ಮಲ್ಲಿ ಸುಮಾರು ಕಂಪ್ನಿಲವ್ರು ಬರ್ತಾರೆ, ತಳಿ ಚೆನ್ನಾಗಿರುತ್ತೆ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡೋಣ, ಒಂದು ವಾರ ಆದಮೇಲೆ ಯಾವ ಕಂಪ್ನಿಯಲ್ಲಿ ನಮಗೆ ಉತ್ತಮ ಬೆಲೆ ಕೊಡ್ತಾರೋ ಅವ್ರಿಗೆ ನಾವು ಮಾರ್ಕೆಟಿಗೆ ಕಳಿಸ್ತೀವಿ.